ಇಂಟರ್ಲಾಕ್ ಹಾಕಿತ್ತು, ಅದನ್ನ ಅಧ್ಯಕ್ಷರು ಚೇಂಜ್ ಮಾಡಿ ಈಗ ಗ್ರಾನೈಟ್ ಹಾಕ್ತಾರೆ ಅಂತ ಹೇಳುವಂತ ವಿಚಾರ. ಹಾಗೆ ಈ ವಿಷಯದಲ್ಲಿ ಯಾರು?
ಅಧ್ಯಕ್ಷರು ಚೇಂಜ್ ಮಾಡಿದ್ರು ಅಂತ ಹೇಳುವಂತ ವಿಚಾರಗಳು ಸರಿ ಇರ್ಬೋದು, ಆದ್ರೆ ಸಾರ್ವಜನಿಕರ ಭಕ್ತಾದಿಗಳ ಉಪಯೋಗಕ್ಕೋಸ್ಕರ ಆದಂತದ್ದು. ಇದು ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿದಂತ ಒಂದು ಸಭಾಂಗಣ. ಯಾಕಂದ್ರೆ ಮುಂದೆ ಇಲ್ಲಿ ರಥಬೀದಿಯ ಇಕ್ಕೆಲಗಳಲ್ಲಿ ಒಂದು ಆ ಛತ್ರಗಳಿತ್ತು. ಛತ್ರಗಳಲ್ಲಿ ಒಂದಷ್ಟು ಸ್ಥಳಾವಕಾಶಗಳಿತ್ತು. ಭಕ್ತರು ಒಂದಷ್ಟು ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಅಥವಾ ಕೊಠಡಿ ಸಿಗದಂತ ದಿನಗಳಲ್ಲಿ ಅಥವಾ ಕೊಠಡಿ ಪಡ್ಕೊಳ್ಳಿಕ್ಕೆ ಸಾಮರ್ಥ್ಯ ಇಲ್ಲದಂತವರು ಬಡವರೆಲ್ಲ ಬಂದ್ರೆ ಒಂದಷ್ಟು ವಿಶ್ರಾಂತಿ ತಗೊಳ್ಳಿಕ್ಕೆ ಯೂಸ್ ಆಗ್ತಿತ್ತು ಮೊದಲು. ಈಗ ನಾವು ಹೊಸ ಪಾರಂಪರಿಕ ರಥಬೀದಿಯ ಒಂದು ನೂತನ ಯೋಜನೆ ಇದೆ, ಅದಕ್ಕೆ ಒಂದಷ್ಟು ಪ್ರಕ್ರಿಯೆಗಳು ಬಾಕಿ ಇದೆ. ಭೂಸ್ವಾಧೀನ ಪ್ರಕ್ರಿಯೆಗಳು ಕೂಡ ಕೆಲವೊಂದು ಆ ಆಗಿರ್ಲಿಲ್ಲ. ತಾತ್ಕಾಲಿಕವಾಗಿ ಭಕ್ತರಿಗೆ ಒಂದು ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಮಳೆಗಾಲ ಇರ್ಬೋದು, ಬಿಸಿಲುಗಾಲ ಇರ್ಬೋದು, ಒಂದಷ್ಟು ಬಂದು ಕೂತ್ಕೊಳ್ಳಿಕ್ಕೆ ಆ ಈ ಒಂದು ನಾವು ಸಭಾಂಗಣವನ್ನು ನಿರ್ಮಾಣ ಮಾಡಿದ್ದೇವೆ. ಮತ್ತೆ ದೇವಸ್ಥಾನದ ಆ ಒಂದು ಸಾನ್ನಿಧ್ಯದಲ್ಲಿ ಆಗಾಗ ನಡೆಯುವಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆಗಳು, ಪ್ರವಚನಗಳು ಇತ್ಯಾದಿಗಳನ್ನು ಮಾಡ್ಲಿಕ್ಕೋಸ್ಕರ ಇದು ಅತಿ ಅಗತ್ಯ ಇತ್ತು. ನಮ್ಮ ಮುಂದಿನ ಯೋಜನೆಯ ಎಲ್ಲ ನೂತನ ಯೋಜನೆಗಳು ಪೂರ್ಣಗೊಳ್ಳಿಕ್ಕೆ ಎರಡು ಮೂರು ವರ್ಷ ಬೇಕಾಗಬಹುದು. ಅಲ್ಲೇ ತನಕ ತಾತ್ಕಾಲಿಕವಾಗಿ ಈ ವ್ಯವಸ್ಥೆಯನ್ನು ಮಾಡಿಸಿದ್ದೆವು. ಈ ಇದರ ನೆಲಕ್ಕೆ ಮೊದಲು ಇಂಟರ್ಲಾಕ್ ಅನ್ನು ಹಾಕಿದ್ರು. ಆದ್ರೆ ಅದರಿಂದ ಭಕ್ತಾದಿ ಹಾಕಿ ಅಂದ್ರೆ ಇದೇನು ಕಾಮಗಾರಿ ಪೂರ್ಣಗೊಂಡಿರ್ಲಿಲ್ಲ. ಅರ್ಧಾಂಶ ಕಾಮಗಾರಿ ಆಗುವಾಗಲೇ ನಮಗೆ ಏನು ಗಮನಕ್ಕೆ ಬಂತು ಅಂತ ಹೇಳಿದ್ರೆ, ಭಕ್ತಾದಿಗಳಿಗೆ ಇಂಟರ್ಲಾಕ್ ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಷ್ಟೊಂದು ಆ ಅನುಕೂಲ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ತುಂಬಾ ಹಾರ್ಡ್ ಇದೆ ಅದು ಅಂತ ಹೇಳುವಂತ ಉದ್ದೇಶದಿಂದ ಇಂಟರ್ಲಾಕ್ ಅನ್ನು ತೆಗೆದು ಪಕ್ಕದ ಖಾಲಿ ಜಾಗಕ್ಕೆ ಮತ್ತು ನಾವು ಇನ್ನೊಂದು ಅಲ್ಲಿ ಭೋಜನ, ಮಧ್ಯಾಹ್ನದ ಭೋಜನ ಪ್ರಸಾದ ವಿತರಣೆಗೆ ಇನ್ನೊಂದು ಬಫೆ ಸಿಸ್ಟಮ್ ಮಾಡ್ಲಿಕ್ಕೆ ಅಲ್ಲೊಂದು ತಾತ್ಕಾಲಿಕವಾಗಿ ಅಲ್ಲಿ ಕೂಡ ಒಂದು ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅಲ್ಲಿಗೆ ಅದನ್ನು ಬದಲಾಯಿಸಿ ಇಲ್ಲಿಗೆ ಗ್ರಾನೈಟ್ ಹಾಕುವಂತ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ತುಂಬಾ ಅನುಕೂಲ ಆಗ್ತದೆ. ಒಂದಷ್ಟು ಮಲ್ಕೊಳ್ಳಿಕ್ಕೆ, ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ, ಕೂತ್ಕೊಳ್ಳಿಕ್ಕೆ ಮತ್ತೆ ಮತ್ತೆ ಸ್ವಚ್ಛವಾಗಿ ಕೂಡ ಇರ್ತದೆ. ಇಷ್ಟು ಇಂಟರ್ಲಾಕ್ ಹಾಕಿದ ಇರೋದಕ್ಕಿಂತ ಈ ಗ್ರಾನೈಟ್ ಹಾಕಿದ್ರೆ ಸ್ವಚ್ಛವಾಗಿರ್ತದೆ. ಏನಾದ್ರೂ ಗಲೀಜ್ ಏನಾದ್ರೂ ಆದ್ರೆ ಅದನ್ನು ನಾವು ನೀರೆಲ್ಲ ಹಾಕಿ ತೊಳಿಲಿಕ್ಕೆ ಕೂಡ ಇದು ತುಂಬಾ ಸುಲಭವಾದ ವ್ಯವಸ್ಥೆ ಆಗ್ತದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಮಾಡಿಸಿದ್ದೇವೆ. ಒಂದು ವೇದಿಕೆ ಕೂಡ ಸಿದ್ಧ ಆಗ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲೇ ಆಗ್ತದೆ. ಈ ಬಾರಿಯ ಸಾರ್ವಜನಿಕ ಗಣೇಶೋತ್ಸವ ಕೂಡ ವಿಜೃಂಭಣೆಯಿಂದ ಇಲ್ಲೇ ಆಗ್ಲಿಕ್ಕಿದೆ. ಇದಕ್ಕೆ ಬೇಕಾದ ಎಲ್ಲ ಸವಲತ್ತುಗಳನ್ನು, ವಿದ್ಯುತ್ ದೀಪಗಳಿರ್ಬೋದು, ಫ್ಯಾನ್ಗಳಿರ್ಬೋದು ಎಲ್ಲ. ಮತ್ತೆ ಪಕ್ಕದಲ್ಲಿ ಈ ಖಾಲಿ ಇರುವಂತಹ ನಿವೇಶನದಲ್ಲಿ ಇನ್ನೊಂದು ಮುಂದಿನ ದಿನಗಳಲ್ಲಿ ಒಂದು ತಿಂಗಳೊಳಗಾಗಿ ಶೌಚಾಲಯಗಳು ಕೂಡ ನಿರ್ಮಾಣ ಆಗ್ತದೆ. ಭಜನೆ, ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮ ಇತ್ಯಾದಿ ನಿರಂತರವಾಗಿ ಇಲ್ಲಿ ಯಾರು ಬೇಕಾದ್ರೂ ಬಂದು ಮಾಡಬಹುದು. ನಾವು ದೇವಸ್ಥಾನದ ವತಿಯಿಂದ ವರ್ಷಕ್ಕೆ ಎರಡು ಮೂರು ಬಾರಿ ಮಾಡಿಸ್ತೇವೆ ಕಿರುಷಷ್ಠಿ ಸಂದರ್ಭದಲ್ಲಿ. ಉಳಿದ ದಿನಗಳಲ್ಲಿ ಭಕ್ತಾದಿಗಳು ಸೇವಾ ರೂಪದಲ್ಲಿರ್ಬೋದು, ಯಾವುದೇ ಧಾರ್ಮಿಕ ಸಂಬಂಧಪಟ್ಟಂತ ಕಾರ್ಯಕ್ರಮಗಳನ್ನು ಇಲ್ಲಿ ನಿರಂತರವಾಗಿ ಮಾಡಬಹುದು.